ಭಾರತ್ ಬಂದ್, ಭಾರತ್ ಬಂದನ್ನ ಬೆಂಬಲಿಸಿ ಮುಂದೆ ಬೈಕ್ ರ್ಯಾಲಿ, ನಂತರ ಬಹಿರಂಗ ಸಭೆ. ಕೊನೆಯಲ್ಲಿ ಎಲ್ಲ ಸಾರ್ವಜನಿಕ
ನೊಂದಂತ ಜನ ಸಿಡಿದೆದ್ದು ಸ್ವತಂತ್ರಕ್ಕಾಗಿ ಹೋರಾಟವನ್ನ ಮಾಡಿ ಬ್ರಿಟಿಷರ ಇದ್ದ ಸಂದರ್ಭದಲ್ಲಿ ಕೆಲವು ಕಾನೂನುಗಳನ್ನು ತಗೊಂಡ್ರು. ಸ್ವತಂತ್ರಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡಿ ಪಡೆದಂತ ಈ ಎಂಬತ್ತು ವರ್ಷಗಳ ಸ್ವತಂತ್ರ ಇವತ್ತು ಎಂತ ಪರಿಸ್ಥಿತಿಗೆ ಬಂದು ತಲುಪಿದೆ. ಆ ಬಂದಂತ ಹಕ್ಕುಗಳು ಒಂದೇ ಒಂದು ಉದಾಹರಣೆ ಅಂದ್ರೆ ನಮ್ದು ಒಂದು ವೀರ ಪರಂಪರೆ. ಬರೀ ಎಂಬತ್ತು ವರ್ಷ ಆಗಿದೆ ದೇಶದ ಸ್ವತಂತ್ರ ಬಂದು. ಈ ಸ್ವತಂತ್ರದಲ್ಲಿ ಭಗತ್ ಸಿಂಗ್ ಇಪ್ಪತ್ತ್ ಮೂರು ವರ್ಷಗಳಿಗೆ ಮೀಸೆ ಸಿಗರ ಭಗತ್ ಸಿಂಗ್ ಅವತ್ತು ಬ್ರಿಟಿಷ್ ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಈ ದೇಶದ ರೈತರು ದುಡಿಯೋ ಜನರ ವಿರುದ್ಧವಾದಂತ ಕಾನೂನನ್ನು ತರ್ತಾ ಇದ್ರು. ಅವತ್ತು ದೇಶದ ಜನರ ಗಮನವನ್ನು ಸೆಳಿಬೇಕು ಇದ್ದಂತ ಕೆಲವರೇ ಇಡೀ ಸರ್ಕಾರ ದೇಶದ ಗಮನವನ್ನು ಸೆಳೆದು ಈ ನೀತಿಗಳ ವಿರುದ್ಧ ಜನರ ಮಧ್ಯೆ ಚರ್ಚೆ ಮಾಡಿ ಜನ ಇದ್ರ ವಿರುದ್ಧ ಪ್ರತಿಭಟಿಸಬೇಕು ಅಂತೇಳಿ ಅವತ್ತು ಭಗತ್ ಸಿಂಗ್ ಮತ್ತು ಸಂಗಾತಿಗಳು ಬಾಂಬ್ ಹಾಕಿ ಆ ನೀತಿಗಳನ್ನ ವಿರೋಧಿಸ್ತಾರೆ. ಇಂಥ ವೀರ ಪರಂಪರೆ ಇರುವಂತ ನಮ್ಮ ಭಾರತ ದೇಶದ ಪರಂಪರೆಯನ್ನ ಇವತ್ತು ನಮ್ಮ ಹೋರಾಟದಿಂದ ಪಡೆದಂತ ಹಕ್ಕುಗಳನ್ನ ಇವತ್ತು ಎಲ್ಲವನ್ನ ತಿದ್ದುಪಡಿ ಮಾಡಿ ಈ ದೇಶದ ದುಡಿಯುವ ಜನರನ್ನ ಬಂಡವಾಳಗಾರರ ಗುಲಾಮರಾಗಿಸುವ ನೀತಿಗಳು ತರುವಂತ ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ನಾಲ್ಕು ಕೋಡ್ಗಳನ್ನು ತರ್ತಾ ಇದ್ದಾರೆ. ಇನ್ನ ಅದೇ ರೀತಿ ಜನವಿರೋಧಿ ನೀತಿಗಳು ತರ್ತಾ ಇದ್ದಾರೆ. ಆ ನೀತಿಗಳ ವಿರುದ್ಧ ಇವತ್ತು ಫೆಬ್ರವರಿ ಹನ್ನೆರಡನೇ ತಾರೀಕು ಭಾರತ್ ಬಂದ್ ಆಗ್ತಾ ಇದೆ. ಅದ್ರ ಭಾಗವಾಗಿ ಹೊಸಕೋಟೆ ಬಂದ್ ನಡೀತಾ ಇದೆ. ಈ ವಿಚಾರಗಳನ್ನ ಇನ್ನೊಂದಷ್ಟು ವಿಸ್ತಾರವಾಗಿ ಈ ಮಾತಾಡುವಂತ ಮುಖಂಡರು ಮಾತನಾಡಲಿದ್ದಾರೆ. ಅದಕ್ಕಾಗಿ ಈ ಬಹಿರಂಗ ಸಭೆಯ ವಿಚಾರವನ್ನ ಪ್ರಚಾರ ಮಾಡ್ಲಿಕ್ಕೆ, ಜನರನ್ನ ಜಾಗೃತಿ ಮಾಡ್ಲಿಕ್ಕೆ ಪತ್ರಿಕಾ ಮಿತ್ರರು, ಮಾಧ್ಯಮ ಗೆಳೆಯರು ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ
ಆಗಿರ್ತಕ್ಕಂಥ ಬೇರೆ ಬೇರೆ ಸಂಘಟನೆಗಳ ಮುಖಂಡರೇ, ಹಿರಿಯರೇ ಹಾಗೂ ಈ ಒಂದು ಬಹಿರಂಗ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಸಂಗಾತಿಗಳೇ ಹಾಗೂ ಹೊಸಕೋಟೆ ತಾಲೂಕಿನ ನಾಗರಿಕ ಬಂಧುಗಳೇ, ಹೊಸಕೋಟೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾಕಷ್ಟು ಪ್ರಚಾರ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಕರಪತ್ರ ಹಂಚೋದು, ಆಟೋ ಪ್ರಚಾರ, ಬೈಕ್ ರ್ಯಾಲಿನ ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜನಕ್ಕೆ ಯಾವ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಪ್ರಚಾರನ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡಿದ್ದಾರೆ. ಇನ್ನು ಕೆಲವರಿಗೆಲ್ಲ ಯಾವ ಉದ್ದೇಶಕ್ಕೆ ಈ ಒಂದು ಪ್ರಚಾರ ನಡೀತಾ ಇದೆ, ಏನಕ್ಕೋಸ್ಕರ ಕಾರ್ಮಿಕರು ಇವತ್ತು ಬೀದಿಗೆ ಇಳಿದಾರೆ ಅನ್ನೋಂಥದ್ದನ್ನ ತಿಳ್ಕೊಳ್ಳೋಂಥ ಪ್ರಯತ್ನನೇ ಇನ್ನು ಕೆಲವರೆಲ್ಲ ಮಾಡಿಲ್ಲ.
ಏನೋ ಟೈಮ್ ಪಾಸ್ಗೋಸ್ಕರ ಯಾರೇ ಇಲ್ಲಿ ಬಂದು ಇವತ್ತು ಈ ಹೋರಾಟ ಮಾಡೋದಾಗ್ಲಿ ರ್ಯಾಲಿ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ನಮ್ಮ ಹಿರಿಯರು ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ನಮಗೇನು ಒಂದು ಕಾರ್ಮಿಕ ಕಾನೂನುಗಳು, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ಈ ದೇಶದ ದುಡಿಯೋ ವರ್ಗಕ್ಕೆ ಕೊಟ್ಟಿದ್ರು. ಇವತ್ತು ಆ ಕಾನೂನುಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇಡೀ ದೇಶದಲ್ಲಿರುವಂತ ಇಪ್ಪತ್ತೈದು ಕೋಟಿ ಕಾರ್ಮಿಕ ವರ್ಗ ಅಖಿಲ ಭಾರತ ಮುಷ್ಕರನ ಇದೇ ಫೆಬ್ರವರಿ ಹನ್ನೆರಡು ಗುರುವಾರದಂದು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ರದ್ದುಗೊಳಿಸ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಏನ್ ಜಾರಿ ಮಾಡ್ತಾ ಇದ್ದಾರೆ ಅಂದ್ರೆ, ಮಾಲೀಕರ ಪರವಾದಂತ ನಾಲ್ಕು ಸಂಹಿತೆಗಳನ್ನ ಇವತ್ತು ಜಾರಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹೊರಟಿದೆ. ಸರಿ, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ರದ್ದುಗೊಳಿಸಿ ನಾಲ್ಕು ಸಂಹಿತೆಗಳನ್ನ ಜಾರಿ ತರ್ತಾ ಇದಾರಲ್ಲ, ಇದರಿಂದ ಏನ್ ಸಮಸ್ಯೆ? ಕಾರ್ಮಿಕ ಸಂಹಿತೆಗಳು ಜಾರಿ ಮಾಡ್ತಾ ಇದ್ದಾರೆ, ಇದರಿಂದ ಕಾರ್ಮಿಕರಿಗೆ ಏನ್ ಸಮಸ್ಯೆ ಆಗುತ್ತೆ ಅಂತ ಹಲವಾರು ಜನ ಪ್ರಶ್ನೆ ಕೇಳಿದಾರೆ ನಮ್ಮನ್ನು. ಕೆಲವ್ರಿಗೆಲ್ಲ ವಿವರವಾಗಿ ಉತ್ತರ ಕೊಟ್ಟಿದ್ದೀವಿ. ಇನ್ನೂ ಸಾಕಷ್ಟು ಜನಕ್ಕೆ ತಿಳ್ಕೊಳ್ಳುವಂತ ಅಗತ್ಯತೆ ಇದೆ. ಯಾಕೆಂದ್ರೆ ಹೊಸಕೋಟೆ ತಾಲೂಕಿನ ನಮ್ಮ ಒಂದು ಕೃಷಿಕರು ಏನಿದ್ದಾರೆ, ಅತಿ ಹೆಚ್ಚಿನ ಜನ ಕೃಷಿಕರು ಇರೋಂಥದ್ದು ಹೊಸಕೋಟೆ ತಾಲೂಕಲ್ಲಿ. ಇವತ್ತು ಕೃಷಿಕರಿದ್ದಂತ ರೈತರು ಏನಿದ್ರು ಹೊಸಕೋಟೆ ತಾಲೂಕಲ್ಲಿ ನಿಧಾನವಾಗಿ ಅವರ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಹೊರಟಿದೆ. ಕಾರಣ, ಸರ್ಕಾರಗಳು ಕೃಷಿ ಯೋಗ್ಯವಾಗಿದ್ದಂತ ಜಮೀನುಗಳನ್ನ ಇವತ್ತು ಕಾರ್ಖಾನೆ ಕಟ್ಟೋದಕ್ಕೆ, ವಾಣಿಜ್ಯ ಉದ್ದೇಶಗಳಿಗೆ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ. ರೈತರೆಲ್ಲ ಒಂದ್ ಸ್ವಲ್ಪ ಖುಷಿಯಾಗಿದ್ರು, ಒಳ್ಳೆ ರೇಟ್ ಸಿಗ್ತಾ ಇದೆ, ಜಮೀನಿಗೆ ಮಾರ್ತೀವಿ, ಅದ್ರ ಜೊತೆಗೆ ನಮ್ಮ ಮಕ್ಕಳ ಕೆಲಸನೂ ಸಿಗುತ್ತೆ, ಮದುವೆ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ. ಯಾಕಂದ್ರೆ ವ್ಯವಸಾಯ ಮಾಡೋರ್ಗೆ ಇವತ್ತು ಹೆಣ್ಣು ಕೊಡ್ತಾ ಇಲ್ಲ, ಕಾರ್ಖಾನೆಯಲ್ಲಿ ಒಂದು ಕಾಂಟ್ರಾಕ್ಟ್ ಕೆಲಸನಾದ್ರು ಸಿಕ್ಬಿಟ್ರೆ ಮದುವೆ ಮಾಡ್ಬೋದು ಅನ್ನೋ ಒಂದು ಕಾರಣದಿಂದ ಇವತ್ತು ಧಾರಾಳವಾಗಿ ಜಮೀನುಗಳನ್ನ ಸೇಲ್ ಮಾಡ್ತಾ ಇದ್ದಾರೆ, ಅವ್ರ ಮಕ್ಕಳನ್ನ ಕೆಲಸಕ್ಕೆ ಕಳಿಸ್ತಾ ಇದ್ದಾರೆ. ಆದ್ರೆ ಅವ್ರ ಮಕ್ಕಳು ಇವತ್ತು ಕಾರ್ಖಾನೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರ ಮಕ್ಕಳನ್ನ ಅವ್ರು ಕೇಳ್ಕೊಂಡ್ರೆ ಗೊತ್ತಾಗುತ್ತೆ. ಅವರೇ ವಿವರವಾಗಿ ಹೇಳ್ತಾರೆ ನಮಗಿಂತ ತುಂಬಾ ಚೆನ್ನಾಗಿ. ಈ ಹಿಂದೆ ಯಾವುದೇ ಒಂದು ಕಾರ್ಖಾನೆನ ನೂರು ಸಂಖ್ಯೆಗಿಂತ ಒಳಗಿದ್ರೆ ಮಾತ್ರನೇ ಸರ್ಕಾರದ ಪೂರ್ವಾನುಮತಿ ಇಲ್ದೇನೆ ಬಾಗ್ಲಾಕ್ಬೋದು ಅನ್ನೋಂತ ಒಂದು ಅವಕಾಶ ಇತ್ತು ಕಾರ್ಮಿಕ ಕಾನೂನುಗಳಲ್ಲಿ. ಇವತ್ತು ಕಾರ್ಮಿಕ ಸಂಹಿತೆಗಳನ್ನ ಜಾರಿ ತಂದಿದ್ದಾರೆ. ಈ ಸಂಹಿತೆಗಳಲ್ಲಿ ಹೇಳ್ತಾ ಇದ್ದಾರೆ, ಮುನ್ನೂರು ಜನಕ್ಕಿಂತ ಒಳಗಡೆ ಇರೋಂತ ಯಾವುದೇ ಕಾರ್ಖಾನೆ ಬೇಕಾದ್ರೂ ಅವ್ರಿಗೆ ಇಷ್ಟ ಬಂದಾಗ ಕ್ಲೋಸ್ ಮಾಡ್ಬೋದು, ಯಾವುದೇ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಇಲ್ಲ ಅಂತ. ಇದರ ಅರ್ಥ ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಕಾರ್ಖಾನೆಗಳು ಏನಿದಾವೆ, ಆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತರ ಸಂಖ್ಯೆ ಮುನ್ನೂರು ಜನಕ್ಕಿಂತ ಒಳಗಡೆ ಇದೆ. ಅಂದ್ರೆ ಇಡೀ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಗಿಂತ ಒಳ ತೊಂಬತ್ತು ಪರ್ಸೆಂಟ್ ಕಾರ್ಖಾನೆಗಳು ಅವ್ರಿಗೆ ಇಷ್ಟ ಬಂದ ಬಾಗಿಲು ತೆಗಿಬಹುದು, ಇಷ್ಟ ಬಂದ ಬಾಗಿಲಾಕ್ಬೋದು.
ಈಗ ಕಾರ್ಖಾನೆಗಳು ಬಾಗ್ಲಾಕಿದ್ರೆ ಆ ಕಾರ್ಖಾನೆಗಳಿಗೆ ಜಮೀನ್ ಕೊಟ್ರೆ ರೈತರು ಹೋಗಿ ಅವ್ರ ಜಮೀನ್ ವಾಪಸ್ ಕೇಳಿದ್ರೆ ಯಾರು ಕೊಡ್ತಾರ? ಖಂಡಿತ ಕೊಡೋದಿಲ್ಲ. ಇನ್ನು ಒಳ್ಳೆ ರೇಟಿಗೆ ಮಾರ್ಕೊಂಡು ಅವ್ರಿನ್ನ ಬಿಂದಾಸ್ ಜೀವನ ನಡೆಸ್ತಾರೆ. ಜಮೀನ್ ಮಾರಿರುವಂತ ರೈತರು ವ್ಯವಸಾಯ ಮಾಡಕ್ ಜಮೀನು ಇಲ್ಲದೆ, ಅವ್ರ ಮಕ್ಕಳ ಕೆಲಸನೂ ಇಲ್ಲದೆ ಇವತ್ತು ಬೀದಿಗೆ ಬೀಳುವಂತ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ನಾವು ಇವತ್ತು ಹೋರಾಟಕ್ಕೆ ನಿಂತಿದ್ದೀವಿ. ಕಾಯಂ ಸ್ವರೂಪದ ಕೆಲಸಗಳೇ ಇರಬೇಕು ಅನ್ನೋಂಥ ಟೈಮಲ್ಲಿ ಇಲ್ಲ, ಒಂದೇ ಸರಿ ಕಾಯಂ ಸ್ವರೂಪದ ಕೆಲಸಗಳು ಇಟ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ, ಒಂದ್ ಸ್ವಲ್ಪ ದಿವಸ ನಮ್ಗೆ ಗುತ್ತಿಗೆ ಕಾರ್ಮಿಕರು ತಗೊಳ್ಳೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ಗುತ್ತಿಗೆ ಪದ್ಧತಿ ನಿರ್ಮೂಲನಾ ಕಾಯ್ದೆ ಅಂತ ಒಂದು ತಂದು ಅದರಲ್ಲಿ ಗುತ್ತಿಗೆ ಕಾರ್ಮಿಕರಿಗೆ ಯಾವ ಸ್ವರೂಪದ ಕೆಲಸ ಕೊಡಬೇಕು, ಅವ್ರಿಗೆ ವೇತನ ಎಷ್ಟು ಕೊಡಬೇಕು ಅನ್ನೋಂಥದ್ದನ್ನ ನಿಗದಿ ಮಾಡಿದ್ರು. ಅದರ ಪ್ರಕಾರ ನೇರವಾಗಿ ನುರಿತ ಕಾರ್ಮಿಕರು ಮಾಡುವಂತ ಕೆಲಸಗಳಲ್ಲಿ ಗುತ್ತಿಗೆ ಕಾರ್ಮಿಕರಿಗೆ ಅವಕಾಶ ಇರಲಿಲ್ಲ. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ ನುರಿತ ಕಾರ್ಮಿಕರು ಮಾಡುವಂತ ಕೆಲಸಕ್ಕೆ ರೆಗ್ಯುಲರ್ ಎಂಪ್ಲಾಯ್ಮೆಂಟ್ ಸಿಗುತ್ತೆ, ಅಂದ್ರೆ ಪರ್ಮನೆಂಟ್ ಜಾಬ್ ಅಂತ ಹೇಳ್ತಿರಲ್ಲ, ಪರ್ಮನೆಂಟ್ ಕೆಲಸ ಸಿಗುತ್ತೆ ಅನ್ನೋಂತ ಒಂದು ಕಾನೂನು ಇತ್ತು. ಈಗ ಏನ್ ಮಾಡಿದ್ದಾರೆ ಅಂದ್ರೆ ಈ ಕಾರ್ಮಿಕ ಸಂಹಿತೆನಲ್ಲಿ ಫಿಕ್ಸೆಡ್ ಟರ್ಮ್ ಅಂದ್ರೆ ನಿಗದಿತ ಅವಧಿಯ ಕಾರ್ಮಿಕರನ್ನ ಯಥೇಚ್ಛವಾಗಿ ಕೆಲಸಕ್ಕೆ ತಗೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನುರಿತ ಕಾರ್ಮಿಕರು ಕೆಲಸ ಮಾಡುವಂತ ಕೆಲಸಗಳಲ್ಲಿ ಗುತ್ತಿಗೆ ಕಾರ್ಮಿಕರನ್ನ ಎಷ್ಟು ಜನ ಬೇಕಾದ್ರೂ ಬಳಸ್ಕೋಬಹುದು ಅಂತ. ಇದರ ಅರ್ಥ ಇಷ್ಟೇ, ಇನ್ನು ಮುಂದೆ ಯಾವ ಕಂಪ್ನಿಗಳಲ್ಲೂ ಪರ್ಮನೆಂಟ್ ಕೆಲಸ ಇರಲ್ಲ ಅಂತ. ಈಗಾಗಲೇ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀವು ವಿಚಾರಿಸ್ಕೊಂಡ್ರೆ ಗೊತ್ತಾಗುತ್ತೆ, ವಿಸ್ಟ್ರಾನ್ ಕಂಪ್ನಿ ಈಗ ಟೆಸ್ ಅಂತ ಕರೀತಾರೆ, Tata Electronic Systems and Solutions ಅಂತ. ಪರ್ಮನೆಂಟ್ ಎಂಪ್ಲಾಯೀಸ್ ಎಷ್ಟಿದಾರಪ್ಪ ಅಂದ್ರೆ ಬರೀ ಒಂಬೈನೂರ ಐವತ್ತು ಜನ ಇದ್ದಾರೆ. ಕಾಂಟ್ರಾಕ್ಟ್ ವರ್ಕರ್ಸ್ ಹದಿಮೂರು ಸಾವಿರ ಜನ ಇದ್ದಾರೆ. ಇಲ್ಲ ಅಷ್ಟೇ ಅಲ್ಲ, ದೊಡ್ಡಬಳ್ಳಾಪುರದಲ್ಲಿ ಇನ್ನೊಂದು ಕಾರ್ಖಾನೆ ಫಾಕ್ಸ್ಕಾನ್ ಅಂತ ಓಪನ್ ಆಗಿದೆ. ಅಲ್ಲಿ ಈಗಾಗಲೇ ಇಪ್ಪತ್ತು ಸಾವಿರ ಜನ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇನ್ನೂ ಒಬ್ಬರಿಗೂ ಪರ್ಮನೆಂಟ್ ಆಗಿಲ್ಲ. ಅಲ್ಲಿ ಟ್ರೈನಿ ಆಗಿ ತಗೊಂಡಿದ್ದಾರೆ. ನಾವ್ ಯಾಕೆ ಪರ್ಮನೆಂಟ್ ಕೆಲಸ ಬೇಕು ಅಂತ ಕೇಳ್ತೀವಿ ಅಂದ್ರೆ, ಇವತ್ತು ಯಾವುದೇ ಕಾರ್ಖಾನೆಗೆ ಹೋಗಿ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಾಗಿರೋರ್ನ ಯಾವ ಕಾರ್ಖಾನೆಯಲ್ಲೂ ಕೆಲಸಕ್ಕೆ ತಗೊಳ್ತಾ ಇಲ್ಲ. ನಾಳೆ ನಿಮ್ಮ ಮಕ್ಕಳು ಒಂದು ಹತ್ತು ವರ್ಷ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡಿ ಕೆಲಸದಿಂದ ತೆಗೆದಾಕಿದ್ರೆ ಯಾವ ಕಂಪ್ನಿಯಲ್ಲೂ ಕೆಲಸ ಇರಲ್ಲ ಅವ್ರಿಗೆ, ನಿರುದ್ಯೋಗಿ ಆಗಿರ್ತಾನೆ. ಸ್ವಂತ ಉದ್ಯೋಗ ಸ್ಥಾಪನೆ ಮಾಡೋದಕ್ಕೂ ಅವ್ರ ಕೈಯಲ್ಲಿ ಬಿಡಿಗಾಸು ಇರಲ್ಲ. ವ್ಯವಸಾಯ ಮಾಡೋಣ ಅಂದ್ರೆ ಕೃಷಿ ಜಮೀನು ಇರಲ್ಲ. ಆಗ ನಿಮ್ಮ ಮಕ್ಕಳ ಪರಿಸ್ಥಿತಿ ಏನು ಅನ್ನೋದನ್ನ ನೀವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕು. ಸರ್ಕಾರ ಒಂದು ವೇತನ ಆಯೋಗನ ರಚನೆ ಮಾಡಿದೆ. ಏಳನೇ ವೇತನ ಆಯೋಗನ ಎರಡ್ ಸಾವಿರದ ಹದಿನೈದರಲ್ಲಿ ರಚನೆ ಮಾಡಿತ್ತು. ಆ ವೇತನ ಆಯೋಗ ಹೇಳುತ್ತೆ ಕನಿಷ್ಠ ವೇತನ ಹದಿನೆಂಟು ಸಾವಿರ ಕೊಡಬೇಕು ಅಂತ.
ಆದ್ರೆ ನಾವೇ ಆಯ್ಕೆ ಮಾಡ್ಕೊಂಡ್ರಂತ ಒಂದು ಕೇಂದ್ರ ಬಿಜೆಪಿ ಸರ್ಕಾರ ಹೇಳುತ್ತೆ, ಅಷ್ಟೊಂದು ದುಡ್ಡು ಕಾರ್ಮಿಕರ ಕೈಯಲ್ಲಿ ಹ್ಯಾಂಡಲ್ ಮಾಡಕ್ಕಾಗಲ್ಲ, ಪೋಲ್ ಮಾಡ್ಬಿಡ್ತಾರೆ ದುಡ್ಡನ್ನ, ಹಾಗಾಗಿ ಅವ್ರಿಗೆ ಒಂದು ದಿನಕ್ಕೆ ನೆಲಮಟ್ಟದ ವೇತನ ನೂರ ಎಪ್ಪತ್ತೆಂಟು ರೂಪಾಯಿ ಕೊಟ್ರೆ ಸಾಕು ಅಂತ. ಯಾಕಂದ್ರೆ ನಮ್ ದುಡ್ಡಲ್ಲಿ ಅವ್ರಿಗೆ ಒಂದ್ ರೂಪಾಯಿ ಇಡ್ಲಿ, ಒಂದ್ ರೂಪಾಯಿ ಟೀ ಸಿಗ್ತಾ ಇದೆಯಲ್ಲ, ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ ಸ್ವಾಮಿ, ನಮಗ್ ಗೊತ್ತಿದೆ ದುಡ್ಡಿನ ಬೆಲೆ ಏನು ಅನ್ನೋದು. ಕೇವಲ ಒಂದು ದಿನಕ್ಕೆ ನೂರ ಎಪ್ಪತ್ತೆಂಟು ರೂಪಾಯಿ ನೆಲಮಟ್ಟದ ವೇತನ ಫಿಕ್ಸ್ ಮಾಡಿದ್ರೆ ನಾಚಿಕೆ ಆಗ್ಬೇಕು ಈ ಸರ್ಕಾರಗಳಿಗೆ. ಇವತ್ತೊಬ್ಬ ಕಾರ್ಮಿಕ ಎಂಟು ಗಂಟೆ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡ್ತಾನೆ, ಆ ಕಾರ್ಮಿಕನಿಗೆ ಕನಿಷ್ಠ ವೇತನ ಎರಡ್ ಸಾವಿರದ ಹದಿನೈದರಲ್ಲೇ ಏಳನೇ ವೇತನ ಆಯೋಗ ಹೇಳ್ತಾ ಇದೆ ಹದಿನೆಂಟು ಸಾವಿರ ನಿಗದಿ ಮಾಡಬೇಕು ಅಂತ. ಆ ಹದಿನೆಂಟು ಸಾವಿರ ವೇತನ ನಿಗದಿ ಮಾಡೋದ್ರ ಬದಲಾಗಿ ಕೇವಲ ಒಂದು ದಿನಕ್ಕೆ ನೆಲಮಟ್ಟದ ವೇತನ ಅಂತ ನೂರ ಎಪ್ಪತ್ತೆಂಟು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅವ್ರಿಗೆ ಎಷ್ಟು ಮಾತ್ರ ಈ ದೇಶದ ದುಡಿಯುವ ವರ್ಗದ ಮೇಲೆ ಕಾಳಜಿ ಇದೆ ಅಂದ್ರೆ ಆರು ವರ್ಷ ಆಗಿದೆ, ಇದುವರೆಗೂ ಅದ್ರಲ್ಲಿ ಒಂದ್ ರೂಪಾಯಿ ಏರ್ಸೋ ಮನ್ಸಾಗಿಲ್ಲ ಅವ್ರಿಗೆ. ಏನಕ್ಕೆ ಅಂದ್ರೆ ಅವ್ರ ಪ್ರಕಾರ ಆರು ವರ್ಷದಿಂದ ಯಾವ ಬೆಲೆ ಏರಿಕೆನೂ ಆಗಿಲ್ಲ ದೇಶದಲ್ಲಿ, ಬೆಲೆಗಳಿಂದ ಇಳಿತಾ ಇದೆ ಅವ್ರ ಪ್ರಕಾರ, ಅದಕ್ಕೆ ಬೆಲೆ ಏರಿಕೆ ಮಾಡಿಲ್ಲ ಅವ್ರು. ಇಂತಹ ನಾಚಿಕೆಗೆಟ್ಟ ಸರ್ಕಾರದ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ಬೇಕಾ ಬೇಡ ಅಂತ ನೀವೇ ಆಲೋಚನೆ ಮಾಡಿ ಹೇಳಿ. ಇಷ್ಟೇ ಅಲ್ಲ, ಮಹಿಳಾ ಕಾರ್ಮಿಕರನ್ನ ರಾತ್ರಿ ಪಾಳಿ ದುಡಿಸ್ಕೋಬೇಕು ಅಂದ್ರೆ ಅವರ ಒಪ್ಪಿಗೆ ಪತ್ರ ಪಡೆದೇ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸ್ಕೋಬೇಕಾಗಿತ್ತು. ಇವತ್ತು ಈ ಕಾರ್ಮಿಕ ಸಂವಿಧಾನದಲ್ಲಿ ಹೇಳ್ತಾ ಇದ್ದಾರೆ, ಮಹಿಳಾ ಕಾರ್ಮಿಕರನ್ನ ರಾತ್ರಿ ಪಾಳಿನಲ್ಲಿ ದುಡಿಸ್ಕೊಳ್ಳೋಕೆ ಅವಕಾಶ ಕೊಡೋದಲ್ದೇನೆ ಅವರನ್ನ ಎಂತಹ ಅಪಾಯಕಾರಿ ಕೆಲಸಗಳಲ್ಲಿ ಬೇಕಾದ್ರೂ ಬಳಸ್ಕೋಬಹುದು ಅಂತ. ನಾವು ಕಾರ್ಮಿಕ ಸಂಘಟನೆಗಳು ಹೇಳ್ತಾ ಇದ್ವಿ, ಮಹಿಳೆಯರು ಎರಡು ಕಡೆ ಜವಾಬ್ದಾರಿ ನಿರ್ವಹಿಸಬೇಕು, ಅವರಿಗೆ ಕುಟುಂಬದ ಜವಾಬ್ದಾರಿನೂ ಇರುತ್ತೆ, ಕಾರ್ಖಾನೆಯಲ್ಲಿ ದುಡಿಯುವಂತ ಅನಿವಾರ್ಯತೆ ಇವತ್ತಿದೆ. ಗಂಡ ಹೆಂಡತಿ ಇಬ್ರು ದುಡಿಲಿಲ್ಲ ಅಂದ್ರೆ ಇವತ್ತು ಸಂಸಾರದ ನೌಕೆ ಸಾಗಲ್ಲ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಬರೀ ಬೆಳಗ್ಗೆ ಆರರಿಂದ ಸಂಜೆ ಆರು ಗಂಟೆವರೆಗೂ ಮಾತ್ರನೇ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕು, ರಾತ್ರಿ ಪಾಳಿಗೆ ಅವಕಾಶ ಕೊಡಬಾರ್ದು ಅಂತ. ಆದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂತ ಸ್ಲೋಗನ್ ಹೇಳುವಂತ ಈ ಒಂದು ಕೇಂದ್ರ ಸರ್ಕಾರ ಇವತ್ತು ಮಹಿಳೆಯರಿಗೆ ರಾತ್ರಿ ಪಾಳಿಯಲ್ಲಿ ಕಡ್ಡಾಯವಾಗಿ ಕೆಲಸ ಮಾಡೋದಕ್ಕೆ, ಅಪಾಯಕಾರಿ ಕೆಲಸಗಳಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದ್ರ ಜೊತೆಗೆ ಅವ್ರಿಗೆ ಯಾವುದೇ ಸುರಕ್ಷತಾ ಕ್ರಮಗಳನ್ನ ತಗೊಳ್ಳಂತ ಒಂದು ಅಂಶಗಳನ್ನ ಈ ಒಂದು ಕಾರ್ಮಿಕ ಸಮಿತಿಗಳಲ್ಲಿ ಸೇರಿಸಿಲ್ಲ. ಇಂತಹ ಅಮಾನವೀಯ ಕಾನೂನುಗಳ ವಿರುದ್ಧ ಇವತ್ತು ನಾವು ಬೀದಿಗಿಳಿದಿದ್ದೀವಿ. ಈ ಹಿಂದೆ
ನಾನು ಸಂಕ್ಷಿಪ್ತವಾಗಿ ನಮ್ಮ ರೈತರ, ನಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಹಾಗೂ ನನಗೆ ಗೊತ್ತಿರ್ತಕ್ಕಂಥ ಕೆಲವು ವಿಷಯಗಳ ಬಗ್ಗೆ ತಮ್ಮ ಮುಂದೆ ಇಟ್ಟು, ನಾಳೆ ಹನ್ನೆರಡನೇ ತಾರೀಕು ಏನು ನಡೀತಾ ಇದೆಯೋ ಸ್ವಯಂ ಪ್ರೇರಿತ ಬಂದ್, ಈ ಬಂದ್ಗೆ ನಮ್ಮ ಹೊಸಕೋಟೆ ತಾಲೂಕಿನ ರೈತಾಪಿ ವರ್ಗ ಸಂಪೂರ್ಣವಾಗಿ ಬೆಂಬಲಿಸಿ ಈ ಹೋರಾಟವನ್ನ ಯಶಸ್ವಿ ಮಾಡ್ಬೇಕಂತೇಳಿ ಕೋರ್ಕೊಂತ ನಾನು ಕೆಲವು ವಿಷಯಗಳನ್ನ ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈಗಾಗಲೇ ಈ ನಮ್ಮ ಹೋರಾಟದ ಭಾಗವಾಗಿ ಕೆಲವು ಬೇಡಿಕೆಗಳು, ರೈತರ ಪರವಾದ ಬೇಡಿಕೆಗಳನ್ನ ಇಲ್ಲಿ ಪ್ರಸ್ತಾಪ ಆಗಿವೆ. ಮುಖ್ಯವಾಗಿ ಬೀಜ ಮಸೂದೆ, ಕೇಂದ್ರ ಸರ್ಕಾರ ಬೀಜ ಮಸೂದೆಯನ್ನ ಮಂಡಿಸಿ ಅದನ್ನ ಜಾರಿ ಮಾಡೋಕ್ಕೆ ಕಾನೂನು ಮಾಡ್ತಾ ಇದೆ. ಅದರ ಉದ್ದೇಶ ಏನಂದ್ರೆ ರೈತರನ್ನ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಗೆ ಸಿಲುಕಿಸೋದು. ಎರಡನೇದು ವಿದ್ಯುತ್ ಕಾಯ್ದೆ. ವಿದ್ಯುತ್ ಕಾಯ್ದೆಯ ಉದ್ದೇಶ ಏನಂದ್ರೆ, ಇಷ್ಟು ದಿವಸ ನಮ್ಮ ರೈತರು ಅಕಸ್ಮಾತ್ ಏನಾದರೂ ಪಂಪ್ ಸೆಟ್ಗೆ ಏನಾದರೂ ಸರ್ವಿಸ್ ತಗೋಬೇಕಾದ್ರೆ, ಸಂಪರ್ಕ ಪಡೆಯಬೇಕಾದ್ರೆ ಆ ಕೆ ಇದು.
ಹೇಳ್ತಾ ಇದ್ರು, ದೇಶಕ್ಕೆ ಅನ್ನ ಕೊಡುವಂತ ರೈತರು, ಈ ದೇಶವನ್ನ ಕಾಯುವಂತ ಯೋಧರು, ಸೈನಿಕರು ಈ ದೇಶದ ಕಣ್ಣುಗಳು ಅಂತ. ಆದ್ರೆ ಈ ದೇಶವನ್ನ ಸುಭಿಕ್ಷೆಯಾಗಿ ಉತ್ಪಾದನೆಯನ್ನ ಮಾಡಿ ಆರ್ಥಿಕ ಮುನ್ನಡೆಯನ್ನ, ಅಭಿವೃದ್ಧಿಯನ್ನ ಸಾಧಿಸಲಿಕ್ಕೆ ತಮ್ಮ ಬೆವರನ್ನ ರಕ್ತದ ರೂಪದಲ್ಲಿ ಹರಿಸುವಂತ ಹರಿಸುವಂತ ಕಾರ್ಮಿಕರು ಈ ದೇಶದ ಕಣ್ಣು ಕೂಡ. ಆ ನಿಟ್ಟಿನಲ್ಲಿ ಹೇಳ್ದಂತ ಮಾತಾಡಿದಂತ ಹೈದರ್ ಬೇಗ್ ಅವರಿಗೆ ವಂದನೆಗಳು. ಹೊಸಕೋಟೆ ತಾಲೂಕಿನ ಸಿಐಟಿಯು ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರು ಹಾಗೂ ಅಖಿಲ ಭಾರತ ವಕೀಲರ ಸಂಘದ ರಾಷ್ಟ್ರೀಯ ಮುಖಂಡರು, ರಾಜ್ಯ ಅಧ್ಯಕ್ಷರು ಆದಂತ ಹರೀಂದ್ರ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ.
ಮೇಲೆ ಇರ್ತಕ್ಕಂಥ ಎಲ್ಲ ರೈತ, ಕಾರ್ಮಿಕ ಮತ್ತು ವಿವಿಧ ಸಂಘಟನೆಗಳ ಮುಖಂಡರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಕಾರ್ಮಿಕ, ರೈತ ಮತ್ತು ಹೊಸಕೋಟೆ ನಾಗರಿಕ ಬಂಧುಗಳೇ, ನಾನು ಪ್ರಥಮವಾಗಿ ಹೊಸಕೋಟೆಯ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ, ಹನ್ನೆರಡನೇ ತಾರೀಕಿನ ದಿವಸ ತಾವು ತಮ್ಮ ವ್ಯಾಪಾರಗಳನ್ನ ಮುಚ್ಚಿ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಆಸೆ. ನಿಮ್ಮಲ್ಲಿ ಮನವಿ ಮಾಡುವಾಗ ಒಂದು ವಿಚಾರವನ್ನ ಹೇಳ್ತೀನಿ. ಹೊಸಕೋಟೆಯಲ್ಲಿ ನಿಮ್ಮ ವ್ಯಾಪಾರಗಳು ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದು ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಕಾರ್ಮಿಕರು ಇವತ್ತಿನ ದಿವಸ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥವರು ತಮ್ಮ ಅಂಗಡಿ ಮುಗ್ಗಟ್ಟುಗಳಲ್ಲಿ ವ್ಯಾಪಾರಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಕಾರ್ಮಿಕರು ಮುಗ್ಗಟ್ಟಿನಲ್ಲಿದ್ದಾರೆ, ಸಮಸ್ಯೆಗಳಲ್ಲಿದ್ದಾರೆ. ಆ ಕಾರ್ಮಿಕರು ಇವತ್ತಿನ ದಿವಸ ಅವರಿಗೆ ಸರಿಯಾದಂತ ರೀತಿಯ ಸಂಬಳ ಬರಲಿಲ್ಲ ಅಂದ್ರೆ, ನಿಮ್ಮ ಅಂಗಡಿಗಳಲ್ಲಿ ವ್ಯಾಪಾರ ಮಾಡಲಿಕ್ಕೆ ಕಾರ್ಮಿಕರ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಂಗಡಿಗಳು ನಡೆಯಲ್ಲ ಅಂತಕ್ಕಂಥದ್ದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ಆ ರೀತಿಯಲ್ಲಿ ನೀವು ಇವತ್ತಿನ ದಿವಸ ಕಾರ್ಮಿಕರಿಗೆ ಬೆಂಬಲ ಕೊಡಬೇಕು. ಹನ್ನೆರಡನೇ ತಾರೀಕಿನ ದಿವಸ ತಾವು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ನಿಮ್ಮ ವ್ಯಾಪಾರವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂತ ಕಾರ್ಮಿಕರನ್ನ ರಕ್ಷಣೆ ಕೊಡ್ಲಿಕ್ಕೆ ನೀವು ನಮ್ಗೆ ಸಹಕಾರ ಕೊಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ನಾನು ಇವತ್ತಿನ ದಿವಸ ಮನವಿ ಮಾಡ್ತೇನೆ. ಬಂಧುಗಳೇ ಬಂಧುಗಳೇ ಈಗಾಗಲೇ ನಮ್ಮ ಸ್ನೇಹಿತರು ಅನೇಕರು ಮಾತನಾಡಿದ್ದಾರೆ. ನಮ್ಮ ದೇಶದ ಪರಿಸ್ಥಿತಿ ಇವತ್ತಿನ ದಿವಸ ಯಾವ ರೀತಿ ಇದೆ, ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಕಾರ್ಮಿಕರು ಸಂಕಷ್ಟದಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ತಮ್ಮ ಮುಂದೆ ಹೇಳಿದ್ದಾರೆ. ಈ ದೇಶದ ಸಮಸ್ತ ಜನರಿಗೆ ಆರೋಗ್ಯ ಕೊಡಬೇಕು, ಈ ದೇಶದ ಸಮಸ್ತ ಜನರಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತಕ್ಕಂಥದ್ದು ಹೋರಾಟ ನಡಿಬೇಕಾಗಿದೆ ಇವತ್ತಿನ ದಿವಸ. ಇವತ್ತು ಯಾರಿಗೆ ಆದ್ರೂ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ರೆ ತಮ್ಮ ಮನೆಯಲ್ಲಿರ್ತಕ್ಕಂಥ ತಾಳಿಬೊಟ್ಟುಗಳನ್ನ ಮಾರ್ಕೊಂಡು ಖಾಸಗಿ ಆಸ್ಪತ್ರೆಗಳಿಗೆ ಇವತ್ತಿನ ದಿವಸ ಹೋಗ್ಬೇಕಾದಂತ ಸನ್ನಿವೇಶವನ್ನ ಈ ದೇಶ ತಂದೊಡ್ಡಿದೆ. ನಾವು ಎಷ್ಟೇ ಸಂಬಳ ಬಂದ್ರು ನಮ್ಮ ಮಕ್ಕಳನ್ನ, ಇಬ್ಬರು ಮಕ್ಕಳಿದ್ರೆ ವಿದ್ಯಾಭ್ಯಾಸ ಕಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ವಿದ್ಯಾಭ್ಯಾಸದ ಬಹುಪಾಲು ಆ ವಿದ್ಯಾಭ್ಯಾಸ ನಮ್ಮ ಸಂಬಳ ಉಳಿದ್ರೆ ಹೊಸಕೋಟೆ ಉಳಿತದೆ. ಅದಕ್ಕಾಗಿ ಈ ಹೊಸಕೋಟೆ ಉಳಿಬೇಕು ಅಂತ ಹೇಳಿದ್ರೆ ಕಾರ್ಮಿಕರು ಉಳಿಬೇಕು, ಕಾರ್ಮಿಕರು ಉಳಿಬೇಕು ಅಂತ ಹೇಳಿದ್ರೆ ಕಾರ್ಖಾನೆಗಳು ಉಳಿಬೇಕು, ಕಾರ್ಖಾನೆಗಳು ಉಳಿಬೇಕು ಅಂದ್ರೆ ಈ ದೇಶ ಈ ದೇಶ ಈ ಕಾರ್ಮಿಕರಿಗೆ ಸರಿಯಾದ ಸಂಬಳ ಬರಬೇಕು. ಈ ಸಂಬಳ ಬಂದ್ರೆ ಈ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರು ಉಳಿತಾರೆ ಅಂತಕ್ಕಂಥ ಪ್ರಶ್ನೆಯನ್ನ ಅಸೆಂಬ್ಲಿಯಲ್ಲಿ.